ನಮಸ್ಕಾರ.
ನಮಸ್ಕಾರ.
ಏನ್ ನಿನ್ನ ಹೆಸರೇನು?
ಹನುಮಂತ.
ಹನುಮಂತ. ಓಕೆ, ಈಗ ನೀನು ನನ್ನ ಹೊಲಕ್ಕ ಗೊಬ್ಬರ ಉಗ್ಗಕ್ ಬಂದಿದ್ದಿ, ಹೌದಾ?
ಹೌದು.
ಈಗ ನಿನ್ಗ ಕೂಲಿ ಎಷ್ಟು?
400 ರೂಪಾಯಿ ಕೂಲಿ.
400 ರೂಪಾಯಿ ಕೂಲಿ. 400 ರೂಪಾಯಿ ಕೂಲಿಗೆ ಎಷ್ಟು ಚೀಲ ಗೊಬ್ಬರ ಹೋಗ್ತದೆ?
ಹೋಗು 5 ಚೀಲ ಬಿಟ್ಟು.
ಒಬ್ರಿಗೆ 5 ಚೀಲ ಹೋಗ್ತೀರಿ.
5 ಚೀಲ ಕಾಲಕ್ಕೆ 60 ರೂಪಾಯಿ ಆಯ್ತಪ್ಪ.
ಹಾ, ಫಸ್ಟಿಗೆ ನೀವು ಉಗ್ಗಕ್ ನಾನ್ 40 ರೂಪಾಯಿ ಕೊಟ್ಟಿನಿ.
ಫಸ್ಟ್ ನಾನು ನಾನು ಫಸ್ಟ್ ಸ್ಟಾರ್ಟಿಂಗ್ ಕಾಲದಾಗ 60 ರೂಪಾಯಿ ಆಯ್ತು. ಹೌದು.
ನಾನು 40 ರೂಪಾಯಿ ಒಂದು ದಿನ ಗೊಬ್ಬರ ಉಗ್ಗಕ್ಕಂದ್ರೆ 5 ಚೀಲ ಗೊಬ್ಬರ ಉಗ್ಗಕ್ಕ 40 ಕೊಟ್ಟಿನಿ.
ದುಡ್ಡು ಅಷ್ಟೇ 40.
ಅದೇ 5 ಚೀಲ ಗೊಬ್ಬರ ಉಗ್ಗಕ್ಕೆ ಇವಾಗ 400 ಕೊಡ್ತಾ ಇದ್ದೀನಿ.
400 ಆಯ್ತು.
ಸೊ ಈಗ ನೀವು ಈ ಗೊಬ್ಬರ ಉಗ್ಗೋದ್ ಬಿಟ್ಟು ಬೇರೆ ಏನೇನ್ ಕೆಲಸ ಮಾಡ್ತೀರಿ?
ಎಣ್ಣೆ ಹೊಡಿತು.
ಎಣ್ಣೆ ಹೊಡಿತೀರಿ. ಎಣ್ಣೆ ಹೊಡಿಬೇಕಾದ್ರೆ ಎಷ್ಟು ಜನ ಹೊಡಿತೀರಿ ನೀವು?
ಇಬ್ರು 5 ಎಕರೆ ಹೊಡಿತು.
ಇಬ್ರು ಸೇರಿ 5 ಎಕರೆ ಹೊಡಿ.
5 ಇರ್ತಾರಪ್ಪ ಒಬ್ಬೊಬ್ರು, ಮತ್ತೆ ಊರಂದ್ಮೇಲೆ ಇರ್ತಾರಪ್ಪ ಎಲ್ಲಾರು ಹಂಗೇನಿಲ್ಲ.
ಅಲ್ಲ, ಕೊಡ್ಲಾರ್ದಂಗಂತೂ
ಏ ಇಲ್ಲ, ಕೊಡ್ತಾರ, ಒಂದ್ 4 ದಿನ ಲೇಟ್ ಆಗಿ ಕೊಡ್ತಾರ ಅಷ್ಟೇ.
ಲೇಟ್ ಆಗಿ ಕೊಡ್ತಾರೆ. ಏನ್ ನಿಮ್ಗಂತೂ ತೊಂದ್ರೆಗಳೇನಾಗಿಲ್ಲ.
ನಾವು ಮಾಡ್ಬೇಕು, ಹಂಗೇನಿಲ್ಲ, ತೊಂದ್ರೆ ಏನಿಲ್ಲ. ಕೊಡ್ತಾರ, 4 ದಿನ ಲೇಟ್ ಆಗಿ ಕೊಡ್ತಾರ.
ಜಮೀನ್ ಕೆಲಸ ಬಿಟ್ಟು ಬೇರೆ ಏನೇನ್ ಮಾಡ್ತೀರಿ?
ಬೇರೆ ಏನಪ್ಪ, ಅಮಲಿ ಬಂದ್ರೆ ಅಮಲಿ ಮಾಡ್ತೀವಿ, ಲೋಡ್ ಮಾಡ್ತೀವಿ.
ಯಾವ ನೆಲ ಲೋಡ್ ಮಾಡೋದಾಗಿರ್ಬೋದು, ಗೊಬ್ಬರ ಲೋಡ್ ಮಾಡೋದಾಗಿರ್ಬೋದು.
ಕವಳೆ ಕವಳೆ. ಹಾ ಹೌದು, ಗೊಬ್ಬರ ಲೋಡ್ ಮಾಡ್ದಾರಪ್ಪ, ಎಲ್ಲ ಕೆಲಸ ಮಾಡ್ತೀವಿ.
ಹಾ ಹಾ ದುಡಿಯಾಕ ಹೋತ್ನಾಳದಲ್ಲಿ ಏನ್ ಮಾಡ್ತೀರಾ?
ಏ ಹೋಯ್ತ ಪೋತ್ನಾಥನ ಹೋಗಿ ಮಾಡ್ಯಾವ, ಯಾವ್ದು ಸಪ್ಪೆ ಲೋಡ್ ಮಾಡ್ಯಾವ.
ಸೊಪ್ಪೆ ಲೋಡ್ 6 ಮಂದಿ ಲೋಡ್ ಮಾಡ್ತೀರಿ. ಅಂದ್ರೆ ಎಷ್ಟು ಬೀಳುತ್ತೆ ಒಬ್ಬೊಬ್ರಿಗೆ?
ಅದು 9 ತನಕ ಬರ್ತದೆ.
900 ರೂಪಾಯಿ ಒಂದ್ ದಿನಕ್ಕೆ. ಸೂಪರ್ ಅಲ್ಲ? ಮತ್ತೆ ನಾನ್ ನೋಡ್ತಾ ಇರ್ತೀನಿ, ನಮ್ಮ ಹರಿವಿ ಗ್ರಾಮದಿಂದ ಸರಿಸುಮಾರು 150 ಹುಡುಗರು,
ಜಾಸ್ತಿ ಹೋಗ್ತಾರಪ್ಪ. ಸುಗ್ಗಿಗಾದ್ರೆ 500 ಜನ ಹೋಯ್ತು.
500 ಜನ.
ಇವಾಗ ಆದ್ರೆ 250 ಜನ ಪಕ್ಕ ಇರ್ತಾರೆ.
ಪೇಮೆಂಟ್ ಹೆಂಗಾದ್ರದು?
ಪೇಮೆಂಟ್ ವಾರಕ್ಕೆ 10 ದಿನ ಕೊಡ್ತಾರೆ.
ವಾರಕ್ಕೊಮ್ಮೆ.
ಇರ್ತೀವಿ ನಾವು ರೈತರಿಗೆ, ನಾವ್ ಎಲ್ಲಿ ಇರ್ತೀವಿ?
ಹಾ, ಅದು ಅದು ಬೇಕು, ಅದು
ಅವ್ರು ಅನ್ನ ಹಾಕೋರು ನಮ್ಗ, ಅವ್ರಿಗೆ ಬಂದಲ್ಲ ಬ್ಯಾಗ್ ಸಪೋರ್ಟ್ ನಿಂದಿರ್ತೀವಿ ನಾವ್ ಅಷ್ಟೇ.
ಒಳ್ಳೇದು.
ಯಾವ ಟೈಮ್ ಕಾದ್ರೆ ಮಳೆ ಬಂದ್ರೆ ಆಗ್ತೀವಿ, ಮಳೆ ಬರ್ಲಿಕ್ಕೆ ಹೋಗಿ ಇಂಥ ಬಂದ್ರೆ ಮಾಡಿ ಬರ್ಬೇಕು ನಾವು, ಕರ್ತವ್ಯ ಐತೆ ಮಾಡ್ಬೇಕು ನಾವು.
ಹಾ ಹಾ ಹ್ಮ್ ಹ್ಮ್.
ಅನ್ನನ ದ್ಯಾವ್ರು ಅಂತಾರೆ. ಅಂತ ದ್ಯಾವ್ರನ್ನೇ ಸೃಷ್ಟಿ ಮಾಡೋನು ರೈತ ಮಾತ್ರನೇ.
4G 5G ಕೊಡೋದಕ್ಕೆ ಬೇಕಾದಷ್ಟು ಕಂಪ್ನಿ ಹುಡ್ಕೊಂಡ್ ಬರ್ಬೋದು. ಆದ್ರೆ ಭೂಮಿ ಮೇಲಿರೋ ಪ್ರತಿಯೊಬ್ರು ಹೊಟ್ಟೆ ತುಂಬಿಸಕ್ಕೆ ನಮ್ ರೈತನ ಕೈಯಲ್ಲಿ ಮಾತ್ರ ಸಾಧ್ಯ. ಈ ವಿಡಿಯೋ ನನ್ನ ಪ್ರತಿಯೊಬ್ಬ ರೈತ ಬಾಂಧವರಿಗೆ ಸಮರ್ಪಣೆ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಆದಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಎಸ್ ವೀಕ್ಷಕರೇ, ಇವತ್ತು ನವೆಂಬರ್ 12ನೇ ತಾರೀಕು. ಇವತ್ತಿನ ದಿನ ನಾನು ನನ್ನ ತುಳಸಿ ಭತ್ತಕ್ಕೆ 3ನೇ ಗೊಬ್ಬರ ಕೊಡ್ತಾ ಇದ್ದೀನಿ. ಒಂಚೂರು ಲೇಟ್ ಆಯ್ತು. ಲೇಟ್ ಯಾಕಾಯ್ತು ಅಂತ ನಿಮ್ಗೆ ಗೊತ್ತಿರುತ್ತೆ. ಯಾಕಂದ್ರೆ ಮಳೆರಾಯ ತುಂಬಾ ದಿನದಿಂದ ಬಿಡ್ತಾನೆ ಇಲ್ಲ, ನೀರು ಜಾಸ್ತಿ ಪೋಲಾಕಿ ಹೋಗ್ತಾ ಇದ್ದಾವೆ. ಆದ್ರೂ ಕೂಡ ನೆನ್ನೆನೂ ಉಗ್ಬೇಕು ಅಂತೇಳಿ, ಗೊಬ್ಬರ ಕೊಡ್ಬೇಕು ಅಂತೇಳಿ ಬಂದು ವಾಪಸ್ ಹೋದ್ವಿ. ಯಾಕಂದ್ರೆ ಜಮೀನ್ ತುಂಬೆಲ್ಲ ನೀರು ಜಾಸ್ತಿ ಪೋಲಾಗ್ತಾ ಇದ್ವು, ಅಂದ್ರೆ ಹೆಚ್ಚಿನ ನೀರು ಹೊರಗಡೆ ಹೋಗ್ತಾ ಇದ್ವು. ಗೊಬ್ಬರ ಕಾಸ್ಟ್ಲಿ ಗೊಬ್ಬರ ಹೇಳಿ ಕೇಳಿ ಸುಮ್ಮನೆ ನೀರಲ್ಲಿ ಹಾಕಿ ಬೆಳೆಗೆ ಸಿಗ್ಲಿಲ್ಲ ಅಂತಂದ್ರೆ ಕಷ್ಟ ಆಗುತ್ತೆ ಅಂತೇಳಿ ನಿನ್ನೆ ಕೂಡ ಕ್ಯಾನ್ಸಲ್ ಮಾಡಿದ್ವಿ. ಇವತ್ತು ಯಾಕೋ ಒಂಚೂರು ಮೋಡದಲ್ಲಿ ವರ್ಪ್ ಕಾಣಿಸ್ತು, ಅಂದ್ರೆ ಮಳೆ ಬಾರದೆ ಇರೋ ತರ ಅನಿಸ್ತು, ಅದಕ್ಕೆ ಇವತ್ತು ಅಪ್ಲೈ ಮಾಡ್ತಾ ಇದ್ದೀನಿ. ಎಸ್ ವೀಕ್ಷಕರೇ, ನಾನು ಇವಾಗ ಈ ತುಳಸಿ ಭತ್ತಕ್ಕೆ 3ನೇ ಗೊಬ್ಬರ ಏನೇನು ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂತಂದ್ರೆ, ಎಕರೆಗೆ 3 ಚೀಲ ಆಯ್ತು. ಒಂದು ಚೀಲ 10 26 26, ಒಂದು ಚೀಲ 20 20 0 13, ಇನ್ನೂ ಒಂದು ಚೀಲ ಜೈ ಕಿಸಾನ್ ಅವರ ಸಾಟ್ರೇಟ್ ಅನ್ನೋ ಗೊಬ್ಬರನ ಯೂಸ್ ಮಾಡ್ತಾ ಇದ್ದೀನಿ. ಎಸ್ ವೀಕ್ಷಕರೇ, ಇವಾಗ 3 ಗೊಬ್ಬರ ಸೇರಿ ಎಕರೆಗೆ 3 ಚೀಲ ಆಗುತ್ತೆ. ಅದರಂತೆ ನಾನು 10 ಎಕರೆಗೆ 30 ಚೀಲನ ಇವತ್ತು ಉಗ್ತಾ ಇದ್ದೀನಿ 2 ಜಮೀನುಗಳಿಗೆ. ಈ ಗೊಬ್ಬರದಲ್ಲಿ ನಾನೇನು ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ ಅಂತಂದ್ರೆ, ಡಿಫ್ರೆನ್ಸ್ನ ತೋರಿಸ್ಬೇಕಲ್ಲ ಗೆಳೆಯರೇ. ಲಾಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೆ ಒಂದು ಹೊಸ ಪ್ರಾಡಕ್ಟ್ನ ಯೂಸ್ ಮಾಡ್ತೀನಿ ಅಂತ. ಅದು ಯಾವುದು ಅಂತಂದ್ರೆ boom zenica ಅಂತೇಳಿ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿದ್ದೆ. ಆ boom zenica ಯಾವ ಥರ ಕೆಲಸ ಮಾಡಿದೆ ಏನು ಅನ್ನೋದನ್ನ ನಿಮಗೆ ತೋರಿಸ್ಬೇಕು ಇವಾಗ, ತೋರಿಸೋಂಥ ಸಮಯ. ಬಟ್ ಇಲ್ಲಿ ಇನ್ನೂ ಒಂದು ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀನಿ ನಾನು. ನಾನು ಏನು boom zenica ಪ್ರಾಡಕ್ಟ್ನ ಹೊಸ ಪ್ರಾಡಕ್ಟ್ ಏನು ಯೂಸ್ ಮಾಡಿದೆ, ಅದ್ರ ಕೆಲಸ ಹೆಂಗಿತ್ತು ಏನು ಅಂತ ಗೊತ್ತಾಗಬೇಕಾಗಿತ್ತು ಅಂತಂದರೆ ನಾನು ಅಲ್ಲಿ ಒಂದು ಸ್ವಲ್ಪ ತಪ್ಪು ಮಾಡಿದೆ ಅಂತ ಅನ್ನಿಸ್ತು. ಆ ತಪ್ಪೇನಪ್ಪ ಅಂತಂದರೆ ಗೊಬ್ಬರದಲ್ಲಿ ಮಿಕ್ಸ್ ಮಾಡಿ ಕೊಡಬಾರ್ದಾಗಿತ್ತು. ನಾನು ಗೊಬ್ಬರ ಉಗ್ಗಿದ ನಂತರ ಒಂದು 4 ದಿನ, ಅಂದರೆ ಗೊಬ್ಬರ ಉಗ್ಗಿದ್ದ ಕೆಲಸ ಎಲ್ಲ ಮಾಡಿದ ಮೇಲೆ ಇದನ್ನು ಸಪ್ರೇಟಾಗಿ ಒಂದು ಚೀಲ ಯೂರಿಯಾದಲ್ಲಿ ಅಥವಾ ಮರಳಲ್ಲಿ ಕಲಸಿ ಅಪ್ಲೈ ಮಾಡೋಕೆ ಹೇಳಿದರು. ಆ ಥರ ಮಾಡಿದರೆ ಡಿಫ್ರೆನ್ಸ್ ಖಂಡಿತ ಗೊತ್ತಾಗಿರೋದು. ಈಗ ಅಷ್ಟು ತೀರಾ ಏನು ಡಿಫ್ರೆನ್ಸ್ ಗೊತ್ತಾಗವಲ್ದು, ಬಟ್ ಓಕೆ, ಅದು ಏನು ಗೊಬ್ಬರದ ಕೆಲಸ ಆಗಿದೆಯೋ, ಯಾಕಂದರೆ ಎರಡನೇ ಗೊಬ್ಬರದ ಡೋಸಲ್ಲಿ ನಾನು ಅಲ್ಲಿ ಕೂಡ ಎಕರೆಗೆ 3 ಚೀಲದಂತೆ ಕೊಟ್ಟಿದ್ದೀನಿ. ಮತ್ತು ಜೈ ಕಿಸಾನ್ ಅವ್ರದ್ದು ಇನ್ಸೆಕ್ಟಿಸೈಡ್ ಕೂಡ ಕೊಟ್ಟಿದ್ದೀನಿ. ಆಮೇಲೆ ಏನಂತಂದರೆ ಆ ಗೊಬ್ಬರನೂ ಕೆಲಸ ಮಾಡಿರ್ಬೋದಲ್ಲ, ಹಂಗಾಗಿ ನಾನು ಇದರಲ್ಲಿ ತುಂಬ ಡಿಫ್ರೆನ್ಸ್ ಏನು ಕಾಣಿಸ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಒಂದು 50% ಕೆಲಸ ಮಾಡಿದೆ ಅಂತ ಅನ್ನಿಸ್ತಾ ಇದೆ. ಬಟ್ ಇನ್ನೂ ಏನಂತಂದರೆ ನಾನು ತಿಳಿಸೋದೇನೆಂದರೆ ಅದನ್ನು ಸಪ್ರೇಟಾಗಿ ಬಳಸಿದರೆ ಅದರ ಹಣೆ ಬರಹ ಗೊತ್ತಾಗಿರೋದು. ಸಪ್ರೇಟ್ ಹೆಂಗೆ ಅಂತಂದರೆ ಗೊಬ್ಬರದ ಜೊತೆ ಮಿಕ್ಸ್ ಮಾಡಬಾರ್ದು. ಯಾಕಂದರೆ ಗೊಬ್ಬರ ಕೆಲಸ ಮಾಡಿದೆಯೋ, ಆಮೇಲೆ ಇವ್ರು ಹೇಳಿರೋ ಇವ್ರು ಕೊಟ್ಟಿರೋ ಪ್ರಾಡಕ್ಟ್ ಕೆಲಸ ಮಾಡಿದೆಯೋ ಅಂತ ಗೊತ್ತಾಗಲ್ಲ. ಹಾಗಾಗಿ ನಾವು ಆ ಪ್ರಾಡಕ್ಟ್ನ ಸಪ್ರೇಟಾಗಿ ಯೂಸ್ ಮಾಡೋದ್ರಿಂದ ಒಂದು ಒಳ್ಳೆ ರಿಸಲ್ಟ್ ಬರ್ತಿತ್ತು ಅಂತ ಅನಿಸುತ್ತೆ. ನಾನು ಕೂಡ ನಿಮಗೆ ಈಗ ಡಿಸ್ಪ್ಲೇನಲ್ಲಿ ತೋರಿಸ್ತೀನಿ. ಯಾಕಂತಂದರೆ ಕಳೆದ ವಿಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ, ಈ ಮಡಿನ ಒಂದು ಮಡಿನ ಉಗ್ತಾ ಇಲ್ಲ boom zenica, ಇದನ್ನು ಬಿಟ್ಟು ಎಲ್ಲ ಮಡಿಗಳಿಗೆ ಉಗ್ತೀನಿ ಅಂತೇಳಿ. ಸೊ ಆ ಮಡಿನೂ ಕೂಡ ನಿಮಗೆ ಈಗ ಡಿಸ್ಪ್ಲೇ ಮಾಡಲಿಕ್ಕೆ ಬಯಸ್ತೀನಿ. ಬನ್ನಿ ಸ್ನೇಹಿತರೆ, ಬನ್ನಿ. ಇವಾಗ ನಾನು ನಿಮಗೆ ಈ boom zenica ರಿಸಲ್ಟ್ನ ತೋರಿಸುವಂಥ ಸಮಯ ಬಂದಿದೆ. ಅದ್ರದ್ದು ರಿಸಲ್ಟ್ ಏನು ಆಯಿತು ಹೆಂಗೆ ಅನ್ನೋದನ್ನು ನಿಮಗೆ ಪೂರ್ಣವಾಗಿ ತೋರಿಸ್ತೀನಿ. ಇಲ್ಲೇ ನಾವು ಗೊಬ್ಬರ ಕಲಿಸಿರೋದು. ಇದು ನನ್ನ ಜಮೀನಿನ ಕಾರ್ನರ್ ದಾರಿ ಆಗಿರುತ್ತೆ. ಇಂಗ್ಲಿಂದ ಬಂದು ಇಲ್ಲಿಂದ ಇಲ್ಲಿಗೆ ಇದಕ್ಕೆಲ್ಲ ಎಂಡ್ ಆಗುತ್ತೆ ಈ ದಾರಿ ಅನ್ನೋದು. ಕಳೆದ ವಿಡಿಯೋದಲ್ಲಿ ತೋರಿಸಿದ್ದೆ, ಇದೇ ಕಾರ್ನರ್ ಮಡಿ, ಹೀಗೆ ಇದೇ ಲಾಸ್ಟ್ ದಾರಿಗಿರುತ್ತೆ. ಈ ದಾರಿಗಿರೋ ಮಡಿಗಳನ್ನೆಲ್ಲ ನಾನು ತೋರಿಸಿ ನಿಮಗೆ ಹೇಳಿದ್ದೆ. ಇವಾಗ ಇಲ್ಲೇನು ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು boom zenica apply ಮಾಡಿ ಅಂದರೆ ಯೂಸ್ ಮಾಡಿರೋಂಥ ಮಡಿ ಇದಾಗಿರುತ್ತೆ. ಓಕೆ, ಒಂದು ಲೆವೆಲ್ಗೆ ಓಕೆ ಅಂತ ಅನಿಸುತ್ತೆ, ನೋಡಬೇಕು. ಇವಾಗ ನಾನು ನಿಮಗೆ ತೋರಿಸಿದ್ದೆ ಕಳೆದ ವಿಡಿಯೋದಲ್ಲಿ, ಇದೇ ಒಡ್ಡು. ಈ ಒಡ್ಡಿನ ಈ ಮಡಿನ ನಾನು ಯೂಸ್ ಮಾಡಿರಲ್ಲ, ಈ ಮಡಿಗೆಲ್ಲ ಮಡಿಗಳಿಗೆ ಯೂಸ್ ಮಾಡಿರ್ತೀನಿ boom zenica ಅನ್ನೋದನ್ನ. ಈ ಲ್ಯಾಂಡ್ ಮಾರ್ಕ್ ಕೂಡ ತೋರಿಸಿರ್ತೀನಿ. ಈ ಬನ್ನಿ ಮರ ಇದೆಯಲ್ಲ, ಈ ಬನ್ನಿ ಮರದ ಮಡಿ ಅಂತಾನೆ ಕೂಡ ತೋರಿಸಿದ್ದೆ ಲಾಸ್ಟ್ ವಿಡಿಯೋದಲ್ಲಿ. ಸೊ ಇದು ಕಾರ್ನರ್ ಮಡಿ ಆಗಿರುತ್ತೆ ನಂದು. ಆ ಕಾರ್ನರ್ ಮಡಿಗೆನೆ ನಾನು ಈ ಮಡಿನ ಬಿಟ್ಟು ನಾನು ಈ ಮಡಿಗಳಿಗೆಲ್ಲ ಅಪ್ಲೈ ಮಾಡಿದ್ದೆ boom zenica ಅನ್ನೋದನ್ನ. ಈಗ ಮೂರನೇ ಗೊಬ್ಬರ ಉಗ್ಗಂತ ಸಮಯ. ನಾನು boom zenica apply ಮಾಡಿ ಸರಿಸುಮಾರು 12 ದಿನಗಳ ಕಳೀತು ಅಂತ ಅನ್ಸುತ್ತೆ.
26ನೇ ತಾರೀಕು ನಾನು ಆಗಸ್ಟ್ 26ನೇ ತಾರೀಕು ನಾನು boom zenica use ಮಾಡಿದ್ದೆ. ಇವತ್ತು ಸೆಪ್ಟೆಂಬರ್ 12ನೇ ತಾರೀಕು, ಆಲ್ಮೋಸ್ಟ್ ಆಲ್ ಆಗಿದೆ, 12-13 ದಿನ ಮೇಲೇನೆ ಆಗಿದೆ. ಹಾಗಾಗಿ ಇವತ್ತು ರಿಸಲ್ಟ್ನ ತೋರಿಸ್ತಾ ಇದ್ದೀನಿ ನೋಡಿ, ನೀವೇ ನೋಡಿ. ಅಷ್ಟು ತೀರಾ ಡಿಫ್ರೆನ್ಸ್ ಏನು ಕಾಣಿಸ್ತಾ ಇಲ್ಲ. ಓಕೆ, ಇದೊಂದು ಮಡಿ ಎಲ್ಲೋ ಒಂದು ಕಡೆ ಡಲ್ ಅಂತ ಅನ್ನಿಸ್ತಾ ಇದೆ, ಇಲ್ಲ ಅಂತ ಯಾಕೆ ಹೇಳ್ಬೇಕು. ಆ ಮಡಿಗಳೆಲ್ಲ ಕಂಪ್ಲೀಟ್ ಆಗಿ ಫುಲ್ ಕವರ್ ಆಗಿದೆ. ಆಮೇಲೆ ಗೊಬ್ಬರ ಉಗ್ಗೋರು ಕೂಡ ಅವ್ರ ಬಾಯಲ್ಲಿ ಬಂತು ಏನಪ್ಪ ಅಂತಂದ್ರೆ, ಎಲ್ಲೋ ಒಂದ್ ಕಡೆ ಬ್ರಾಂಚಸ್ ಜಾಸ್ತಿ ಕಾಣಿಸ್ತಾ ಇದೆ ಕೂಡ ಅಂತ ಹೇಳಿದ್ರು. ಸೊ ಈ ಮಡಿ ನೋಡ್ರಿ, ಇವಾಗ ಇದು ಉಗ್ದೇ ಇರೋಂಥ ಮಡಿ ಇದು. ಇದರಲ್ಲಿ ಬ್ರಾಂಚಸ್ ಅಷ್ಟು ಬ್ರಾಂಚಸ್ ಇಲ್ಲಪ್ಪ, ಅದರಲ್ಲಿ ಉಗ್ಗಿರೋದ್ರಲ್ಲಿ ಬ್ರಾಂಚಸ್ ಜಾಸ್ತಿ ಬಂದಿದೆ, ಅಂದ್ರೆ ಮರಿಗಳು ಜಾಸ್ತಿ ಬಂದಿದೆ ಅಂತ ಹೇಳಿದ್ರು. ಏನು ಭೂಮಿ ಜನಿಕದ್ದು ಅಥವಾ ನಾನು ಕೊಟ್ಟಿರೋ ಫರ್ಟಿಲೈಸರ್ದು ಗೊತ್ತಾಗ್ಲಿಲ್ಲ. ಅದಕ್ಕೆ ಹೇಳಿದ್ದೇನಪ್ಪ ಅಂತಂದ್ರೆ, ಈ ಪ್ರಾಡಕ್ಟ್ ಏನಿತ್ತಲ್ಲ boom zenica ಅನ್ನೋದು, ಅದನ್ನ ಸಪ್ರೇಟ್ ಆಗಿ ಯೂಸ್ ಮಾಡಿದ್ರೆ ರಿಸಲ್ಟ್ ಅನ್ನೋದು ಪಕ್ಕ ಆಗಿರೋದು. ಅಷ್ಟು ತೀರಾ ಡಿಫ್ರೆನ್ಸ್ನು ಕಾಣಿಸ್ತಾ ಇದೆ, ನೀವು ನೋಡ್ತಾ ಇದ್ದೀರಾ. ಇಷ್ಟು ಅಂದ್ರೆ ಮರಿಗಳ ಸಂಖ್ಯೆ ಕಡಿಮೆ ಇದೆ. ಅವರು ಕಳೆದ ವಿಡಿಯೋಗಳನ್ನೆಲ್ಲ ನೋಡಿದ್ರೆ ಅವರು ಮರಿಗಳು ಜಾಸ್ತಿ ಬರುತ್ತೆ ಅಂತ ಹೇಳಿದ್ರು ಬ್ರಾಂಚಸ್ಸು. ಇದು ಒಂದು ಸ್ವಲ್ಪ ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಕೂಡ. ನನಗಂತೂ ಡೈರೆಕ್ಟಾಗಿ ನೋಡ್ತಾ ಇದ್ದೀನಿ, ಒಂದು ಸ್ವಲ್ಪ ಡಿಫ್ರೆನ್ಸ್ ಅಂತೂ ಇದೆ, ಇಲ್ಲ ಅಂತ ಯಾಕೆ ಹೇಳಬೇಕು. ಯಾವುದೇ ಪ್ರಾಡಕ್ಟ್ ಆದರೂ ಒಂದು ಸ್ವಲ್ಪ ಕೆಲಸ ಮಾಡಿರ್ತದೆ, ಕಂಪ್ಲೀಟ್ ಜೀರೋ ಫೇಕ್ ಅಂತೂ ಇರಲ್ಲ. ರಿಸಲ್ಟಲ್ಲಿ ಒಂದು ಸ್ವಲ್ಪ ವ್ಯತ್ಯಾಸ ಕಂಡು ಬರ್ತಾ ಇದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ನೋಡೋಣ. ಓಕೆ, ಬನ್ನಿ ವೀಕ್ಷಕರೇ, ಇವಾಗ ಇಲ್ಲಿ ನನ್ನ ಜಮೀನಿಗೆ ಕೆಲಸ ಮಾಡಕ್ ಬಂದಿರತಕ್ಕಂಥ ಈ ರೈತರ ಮಕ್ಕಳಾಗಿರ್ತಕ್ಕಂಥ ಇವ್ರನ್ನು ಕೂಡ ಕೆಲಸ ಮಾಡಕ್ ಬಂದಿರ್ತಾರೆ ಈ ಗೊಬ್ಬರ ಚೆಲ್ಲಕ್ಕೆ. ಸೊ ಇವ್ರನ್ನ ಕೂಡ ಕೇಳೋಣ, ಇವ್ರ ದಿನಕ್ಕೆ ಎಷ್ಟು ಗೊಬ್ಬರ ಹೋಗ್ತಾರೆ, ಒಂದು ದಿನಕ್ಕೆ ಎಷ್ಟು ದುಡಿತಾರೆ, ಅವ್ರ ಕೂಲಿ ಎಷ್ಟು, ಒಂದು ಕೂಲಿಗೆ ಎಷ್ಟು ಚೀಲ ಗೊಬ್ಬರ ಹೋಗ್ತಾರೆ ಅಂತ ಹೇಳಿ ಕಂಪ್ಲೀಟ್ ಆಗಿ ಅವ್ರನ್ನ ಕೇಳೋಣ. ನಮಸ್ಕಾರ, ಏನ್ ನಿನ್ನ ಹೆಸರೇನು?
ನಮಸ್ಕಾರ. ಹನುಮಂತ.
ಹನುಮಂತ. ಓಕೆ, ಈಗ ನೀನು ನನ್ನ ಹೊಲಕ್ಕ ಗೊಬ್ಬರ ಹೋಗಕ್ ಬಂದಿದ್ದಿ ಹೌದಾ?
ಹೌದು.
ಈಗ ನಿನಗೆ ಕೂಲಿ ಎಷ್ಟು?
400 ರೂಪಾಯಿ ಕೂಲಿ.
400 ರೂಪಾಯಿ ಕೂಲಿ. 400 ರೂಪಾಯಿ ಕೂಲಿಗೆ ಎಷ್ಟು ಚೀಲ ಗೊಬ್ಬರ ಹೋಗ್ತದೆ?
ಒಬ್ಬ 5 ಚೀಲ ಗುತ್ತಾವ.
ಒಬ್ರಿಗೆ 5 ಚೀಲ ಹೋಗ್ತೀರಿ.
5 ಚೀಲ ಗುತ್ತ.
ಓಕೆ, 5 ಚೀಲ ಅಂತಂದ್ರೆ ಒಂದು 2-2.5 ಎಕರೆ ಉಗ್ಬೋದು.
ಹಾಂ, 2.5 ಎಕರೆ.
ಯಾಕಂದ್ರೆ ನಾನೀಗ ಒಂದ್ ಎಕರೆಗೆ 3 ಚೀಲ ಹಾಕಕತ್ತೀನಿ.
ಹೌದು,
5 ಚೀಲ ಅಂತಂದ್ರೆ ಒಂದು 2ರಿಂದ 2.5 ಎಕರೆಗೆ ಗೊಬ್ಬರ ಹೋಗ್ತೀರಿ.
2.5 ಎಕರೆ ಆಗ್ಬೋದು.
ಓಕೆ, ಒಂದು ದಿನಕ್ಕೆ ಎಷ್ಟು ದುಡಿತೀರಪ್ಪ ನೀವು?
ಒಂದಿನಕ್ಕೆ ಒಂದು ಕೂಲಿ ಆದರೆ 400 ದುಡಿತೇವೆ ಕೂಡ, ಡಬಲ್ ಆದ್ರೆ 800 ದುಡಿಬೋದು.
ಹಾ ಹಾ ಆಮೇಲೆ ಈಗ ಟೈಮ್ ಇವಾಗ 10 ಗಂಟೆ ಆಗಾಕತ್ತದ.
ಹೌದು.
ಈಗ ಊಟ ಮಾಡಿ ಮತ್ತೆ ಇನ್ನೊಂದು ಕೂಲಿನೂ ದುಡಿಬೋದು ನೀವು.
ಹಾಂ, ದುಡಿಬೋದು. ಹಾಕಿದ್ರಿಗೆ ಉಗ್ಬೋದು.
ಓಕೆ, ಈಗ ನೀವು ಈ ಗೊಬ್ಬರ ಉಗ್ಗೋದ್ ಬಿಟ್ಟು ಬೇರೆ ಏನೇನು ಕೆಲಸ ಮಾಡ್ತೀರಿ?
ಎಣ್ಣೆ ಹೊಡಿತೇವೆ.
ಎಣ್ಣೆ ಹೊಡಿತೀರಿ. ಎಣ್ಣೆ ಹೊಡಿಬೇಕಾದ್ರೆ ಎಷ್ಟು ಜನ ಹೊಡಿತೀರಿ ನೀವು?
ಇಬ್ಬರು 5 ಎಕರೆ ಹೊಡಿತೇವೆ.
ಇಬ್ರು ಸೇರಿ 5 ಎಕರೆ ಹೊಡಿತೀರಿ.
5 ಎಕರೆ ಹೊಡಿತೇವೆ.
ಎಷ್ಟು ಟ್ಯಾಂಕ್ ಹೊಡಿತೀರಿ?
ಅದೇ ಎಕರೆ ಲೆಕ್ಕ ಇರ್ತವೆ.
ಒಂದು ಎಕರೆಗೆ ಅಂದಾಜು ಒಂದು 7 8 8 ಟ್ಯಾಂಕ್ ಹೋಗ್ತಾವೆ.
ಎಂಟು ಎಂಟು ಹೋಗ್ತಾವ. ಹಾಂ, ಹೋಗ್ತಾವ.
ಓಕೆ, ಅಂದ್ರೆ ಇಬ್ರು ಸೇರಿ ಒಬ್ರು ನೀರು ಹಾಕೋರು, ಒಬ್ರು ಇದು ಮಾಡೋರು.
ಇಬ್ಬರು ಸೇರಿ ಒಬ್ರು ನೀರು ಹಾಕೋರು, ಹೊಡಿಯೋರಪ್ಪ.
ಹಾಂ ಹಾಂ, ಅಂದ್ರೆ ಇಬ್ರು ಸೇರಿ 5 ಎಕರೆ ಹೊಡಿತೀರಿ.
5 ಎಕರೆ ಹೊಡಿತೀವಿ.
ಅದಕ್ಕೂ ಎಷ್ಟು? 400 ಕೂಲಿ?
ಅದೇ 400 ಕೂಲಿ.
ಅದಕ್ಕೂ 400ನಾ? ಓಕೆ, ಅದು ಡಬಲ್ ಮಾಡೋಕ್ಕಾಗಲ್ಲ ಆ ಕೆಲಸ, ಯಾಕಂದ್ರೆ ಎಣ್ಣೆ ಹೊಡೆಯೋದು ಕೆಲವೊಂದು ಎಣ್ಣೆಗಳು ಸ್ವಲ್ಪ ಸ್ಟ್ರಾಂಗ್ ಇರ್ತದ.
ಡಬಲ್ ಆಗಲ್ಲ, ಎಣ್ಣೆ ಹೊಡಿಯೋದು ಆಗಲ್ಲ. ಇದಿರ್ತಾವೆ, ಉರಿತದ ಮಾರಿ ಅವು ಉರಿತಾವ, ಗಾಳಿ ಇರ್ತದೆ.
ಹಾಂ ಹಾಂ ಹಾಂ, ಬೆಳಿಗ್ಗೆ ಅಷ್ಟೇ ಹೊಡಿಬೋದು.
ಬೆಳಗ್ಗೆ ಅಷ್ಟು ಹೊಡಿಬೋದು.
ಅದು ಬೆಳಿಗ್ಗೆ ಹೋಗಿ 9-10 ಗಂಟೆಗೆಲ್ಲ ಮನೆಗೆ ಸೇರಿಬಿಟ್ಟಿರ್ತೀರಿ ಇಷ್ಟೊತ್ತಿಗೆಲ್ಲ.
ಹಾಂ, ಬರ್ಬೋದು. ಹಾಂ, 10 ಗಂಟೆ ಒಳಗೆ.
ಓಕೆ, ಈಗ ನಿನ್ಗೆ ಇನ್ನೊಂದು ಕೇಳಬೇಕು. ಲಾಸ್ಟ್ ಟೈಮು ನೀವು ನಾನು ಕಳ್ಸಿಕೊಟ್ಟಿದ್ದೀನಿ, ಇದು ತೆಗೆಯೋದು ಹೇಳ್ತೀನಿ. ಓಕೆ, boom zenica ಅಂತೇಳಿ ಇದನ್ನ ನಾನು ಲಾಸ್ಟ್ ಗೊಬ್ಬರದಾಗ ಮಿಕ್ಸ್ ಮಾಡಿದ್ದೆ, ಎರಡನೇ ಗೊಬ್ಬರದಾಗ.
ಹೌದು ಹೌದು ಹೌದು
ಈಗ ಉಗ್ಗಿ 12-13 ದಿನ ಆಗಕ್ಕೆ ಬಂದದ.
ಆಗಿದೆ.
ಈಗ ನಾವು ಆ ಮಡಿನ ಬಿಟ್ಟು ಉಗ್ಗಿದ್ವಿ ಆ ಕಡೆ ಜಮೆ ಗಿಡ ಅಂತ.
ಆ ಮಡಿ ಬಿಟ್ಟು ಉಗ್ಗ್ಯಪ್ಪ ಕೂಡ ಇವೆಲ್ಲ ಉಗ್ಗಿವಿ.
ಹಾ, ಏನ್ ವ್ಯತ್ಯಾಸ ಕಾಣಕತ್ತದ ನಿನಗ?
ಅದಕ್ಕೆ ಇದಕ್ಕೆ ವ್ಯತ್ಯಾಸ ಐತಿ. ಇದು ಸಣ್ಣ ಗಂಟೆ ಅದ ಐತೆ, ಇದು ಮರಿ ಜಾಸ್ತಿ ಹಾಕ್ಯದ, ಇದು ಗಂಟೆನ ಜಾಸ್ತಿ ಕಟ್ಟಿದವು.
ಓಕೆ, ಮರಿ ಜಾಸ್ತಿ ಜಾಸ್ತಿ ಕಟ್ಟದಂತೀರ. ಇದು ಪರವಲ್ಲ ಅಂದೆ ಉಗ್ಗೋದ್ರಿಂದ, ಯಾಕಂತಂದ್ರೆ ಇಲ್ಲಿ ಕಣ್ಣಿಗೆ ಕಾಣಿಸ್ತದೆ.
ಇದು ಪರವಾಗಿಲ್ಲ ಅಂತ ಅನ್ಸ್ತದ ನಮ್ಗೆ. ಇಲ್ಲೇ ಕಣ್ಣು ಕಾಣಿಸ್ ಈ ಮಡಿಗೆ ಆ ಮಡಿ ಎಲ್ಲ ಮಡಿಗಳಿಗೆ ಬೇರೆ ವ್ಯತ್ಯಾಸ ಆಗ್ಯದ.
ನಾನು ಆ ಜಮ್ಮೆ ಗಿಡದ ಮಡಿ ಬಿಟ್ಟು ಮಿಕ್ಕಿದ ಎಲ್ಲಾ ಮಡಿಗಳಿಗೆ ಉಗ್ಗಿದ್ವಿ. ಇದು ಇನ್ನೊಂದು ನನಗೇನ್ ಅನ್ಸಕತ್ತದ ಅಂದ್ರೆ, ಇದನ್ನ ಸಪ್ರೇಟ್ ಆಗಿ ಉಗ್ಬೇಕಾಗಿತ್ತು ನಾವು.
ಹೌದು.
ಗೊಬ್ಬರದಾಗ ಕಲಿಸಿದದಕ್ಕ ಇದು ಗೊಬ್ಬರದ ಕೆಲಸನೋ ಇದ್ರ ಕೆಲಸನೋ ಅಂತ ಗೊತ್ತಾಗವಲ್ತು.
ಇಲ್ಲಪ್ಪ, ಇದು ಇನ್ನೊಮ್ಮೆ ನಾವು ಹಾಕಿದ್ರೆ ಹೀರದಾಗ ಹಾಕಿ ಉಗ್ಗಬೇಕು ಅಂತ ನನಗೆ ಅನ್ಸದ.
ಇನ್ನೊಂದ್ಸಲ ಹಾಕಿದಾಗ ಯೂರಿಯಾದಾಗನ್ನ ಉಸುಗಿನಾಗನ್ನ ಕಲಿಸಿ.
ಸಪ್ರೇಟ್ ಉಗ್ಗಿದ್ರೆ ಗೊತ್ತಾಗ್ತದ ನೋಡಪ್ಪ, ಈ ಟೈಮ್ ಆಗ್ಯದಲ್ಲಪ್ಪ.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಅದೇ ಪರವಾಗಿಲ್ಲ. ಒಟ್ಟಿನಲ್ಲಿ ನಿನಗೆ ರಿಸಲ್ಟ್ ಅಂತ ಗೊತ್ತಾಕತ್ತೆ.
ಅವ್ರ ರಿಸಲ್ಟ್ ಪರವಾಗಿಲ್ಲ ಪರವಾಗಿಲ್ಲ. ಇದು
ಏನು ಒಂದ್ ಸ್ವಲ್ಪ ಮರಿ ಜಾಸ್ತಿ ಮಾಡ್ಯಾವಲ್ಲ.
ಮರಿ ಜಾಸ್ತಿ ಮಾಡಿದ ಈ ಮಡಿ ಆ ಮಡಿ ಮಾಡಿಲ್ಲ ಅಂತ ಅನ್ಸದ ನಾನು.
ಓಕೆ, ಈಗ ರೈತರ ಬಗ್ಗೆ ಹೇಳ್ಬೇಕಂದ್ರೆ ನಿಮ್ಗೆ ಹೆಂಗಪ್ಪ, ರೈತರು ಏನನ್ನ ಕೂಲಿ ಪಾಲಿ ಕಡಿಮೆ ಕೊಡೋದಾಗ್ಲಿ ಗೋಳಾಡ್ಸೋದಾಗ್ಲಿ ಏನನ್ನ ಮಾಡ್ತಾರ?
ಇರ್ತಾರಪ್ಪ ಒಬ್ಬೊಬ್ರು, ಮತ್ತೆ ಊರಂದ್ಮೇಲೆ ಇರ್ತಾರಪ್ಪ ಬಿಡು ಎಲ್ಲಾರು, ಹಂಗೇನಿಲ್ಲ.
ಅಲ್ಲ, ಕೊಡ್ಲಾರ್ದಂಗಂತೂ ಗೋಳಾಡ್ಸ್ ಲೇಟಾಗಿ ಕೊಡ್ತಾರೆ.
ಏ ಇರಲ್ಲ, ಕೊಡ್ತಾರ, ಒಂದ್ 4 ದಿನ ಲೇಟ್ ಆಗಿ ಕೊಡ್ತಾರ ಅಷ್ಟೇ.
ಏನ್ ನಿಮ್ಗಂತೂ ತೊಂದರೆಗಳೇನಾಗಿಲ್ಲ?
ನಾವು ಮಾಡ್ಬೇಕು, ಹಂಗೇನಿಲ್ಲ, ತೊಂದ್ರೆ ಏನಿಲ್ಲ, ಕೊಡ್ತಾರೆ, 4 ದಿನ ಲೇಟ್ ಆಗಿ ಕೊಡ್ತಾರೆ.
ಹಾ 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 ನೀವು ಇದೆಲ್ಲ ಬಿಟ್ಟು ಈಗ ಜಮೀನ್ ಕೆಲಸ ಬಿಟ್ಟು ಬೇರೆ ಏನೇನ್ ಮಾಡ್ತೀರಿ ಇನ್ನ?
ಬೇರೆ ಏನಪ್ಪ, ಅದು ಅಮಲಿ ಬಂದ್ರೆ ಅಮಲಿ ಮಾಡ್ತೀವಿ, ಲೋಡ್ ಮಾಡ್ತೀವಿ, ಕವಳೆ ತುಂಬೋದು, ಅವು ಗೊಬ್ಬರ ಲೋಡ್ ಮಾಡ್ದಾಗದಪ್ಪ, ಎಲ್ಲ ಕೆಲಸ ಮಾಡ್ತೀವಿ.
ಯಾವನ ನೆಲ್ಲು ಲೋಡ್ ಮಾಡೋದಾಗಿರ್ಬೋದು, ಗೊಬ್ಬರ ಲೋಡ್ ಮಾಡೋದಾಗಿರ್. ಹಾ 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 ಈ ಊರ್ ಬಿಟ್ಟು ಬೇರೆ ಊರಿಗೆ ಎಲ್ಲೇನು ಹೋಗ್ತೀರಾ ದುಡಿಯಾಕ?
ಏ ಹೋಯ್ತಪ್ಪ, ಹೋತ್ನಾಳ್ತಾನೆ ಹೋಗಿ ಮಾಡ್ಯಪ್ಪ ಲೋಡು, ಯಾವುದು ಸಪ್ಪೆ ಲೋಡ್ ಮಾಡ್ಯಪ್ಪ.
ಪೋತ್ನಾಳದಲ್ಲಿ ಏನ್ ಮಾಡ್ತೀರಾ? ಸೊಪ್ಪೆ ಲೋಡು. ಓಕೆ, ಆ ಸೊಪ್ಪೆ ಲೋಡಿಗೆ ಹೋದಾಗ ಎಷ್ಟು ದುಡಿತೀರಿ ನೀವು
ಅದು ಒಂದು ಲಾರಿಗೆ 5,500 ಕೊಡ್ತಾರಪ್ಪ ಲೋಡ್ ಮಾಡಿದ್ರೆ.
ಒಂದು ಲಾರಿ ಲೋಡ್ ಮಾಡಿದ್ರೆ? ಓಕೆ, ಎಷ್ಟು ಟನ್ ಇರುತ್ತೆ ಅದು?
7.5 ಟನ್ 8 ಟನ್ ಬರ್ತಪ್ಪ.
8 ಟನ್ ಬರುತ್ತೆ. ಎಷ್ಟು 5,000 ಕೊಡ್ತಾರಾ?
5,500 ಬರ್ತಪ್ಪ.
5,500. ಎಷ್ಟು ಜನ ಸೇರಿ ಲೋಡ್ ಮಾಡ್ತೀರಿ?
ನಾವು 6 ಮಂದಿ ಮಾಡ್ತಪ್ಪ.
6 ಮಂದಿ ಲೋಡ್ ಮಾಡ್ತೀರಿ. ಅಂದ್ರೆ ಎಷ್ಟು ಬೀಳುತ್ತೆ ಒಬ್ಬೊಬ್ಬರಿಗೆ?
ಅದು 9 ಜನಕ್ಕೆ ಬರ್ತದೆ.
900 ರೂಪಾಯಿ ಒಂದು ದಿನಕ್ಕೆ.
ಒಂದು ಅದೇ
ಸೂಪರ್ ಅಲ್ಲ? ಮತ್ತೆ ಅದೇ ನಾನು ನೋಡ್ತಾ ಇರ್ತೀನಿ, ನಮ್ಮ ಹರಿವಿ ಗ್ರಾಮದಿಂದ ಸರಿ ಸುಮಾರು ಒಂದು 150 ಹುಡುಗರು,
ಜಾಸ್ತಿ ಹೋಗ್ತಾರಪ್ಪ. ಸುಗ್ಗಿಗಾದ್ರೆ 500 ಜನ ಹೋಯ್ತೀವಿ, ಇವಾಗ ಆದ್ರಿಗಿನ 250 ಜನ ಪಕ್ಕ ಇರ್ತದೆ ಲೋಡ್.
500 ಜನ. ಈಗೊಂದು 7-8 ವರ್ಷದಿಂದ ನೋಡ್ತಾ ಇದ್ದೀನಿ ನಾನು, ಸರಿಗೆ ದುಡಿತಾ ಇದ್ದೀರಿ ನೀವು, ನನ್ಗೆ ಗೊತ್ತಿದ್ದಂಗೆ.
ಹಾಂ ಐತೆ, ಕಂಟಿನ್ಯೂ ನಡೆದು
ಒಳ್ಳೇದಾಗಲಿ. ಅಂದರೆ 900 ರೂಪಾಯಿ ಮಿನಿಮಮ್ ಬೀಳ್ತದೆ.
ಮಿನಿಮಮ್ ಬೀಳುತ್ತೆ.
ಊಟ ತಿಂಡಿ ಖರ್ಚು, ಊಟ ಎಲ್ಲ ಅವ್ರದ್ದೇ.
ಊಟ ಅವ್ರದೇ, ಮಧ್ಯಾಹ್ನ ಊಟ ಅವ್ರದೇ, ಬೆಳಗ್ಗೆ ನಾಷ್ಟ ಅಷ್ಟೇ ನಮ್ಮ ಕಡೆ.
ಹಾಂ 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 ಎಷ್ಟು ಗಂಟೆ ತನಕ ಮಾಡ್ತೀರಿ?
ಅದು ಅವ್ರ ಕಡೆ ಡಿಪೆಂಡ್ ಇರ್ತಪ್ಪ. ಹೊಡೆದ್ರಿಗಿನ ಜಲ್ದಿ ಆಗ್ತ ಲೋಡು, ಹೊಡ್ಲಿಕ್ಕೆ ಸ್ವಲ್ಪ ಮಿಷಿನ್ ಕೈ ಕೊಟ್ರಿನ 3-4 ಗಂಟೆ ಲೋಡ್ ಆಗಿ ಗೊತ್ತಪ್ಪ.
ಹಾಂ, ಒಟ್ಟು ಸಂಜೆ ಆಗಟ್ಟಿಗೆ ಲೋಡ್ ಅಂತೂ ಕಂಪ್ಲೀಟ್.
4 ಗಂಟೆ ಲಾಸ್ಟ್
ಹಾಂ, ಲಾಸ್ಟ್ ಮನೆಗೆ ಬಂದ್ಬಿಡ್ತೀರಿ.
ಮನೆಗೆ ಬಂದ್ಬಿಡ್ತಪ್ಪ. ಮನೆಗೆ ಬರೋದು ಆ ಪೇಮೆಂಟು ವಾರಕ್ಕಪ್ಪ 10 ದಿನ ಆಗೋಣ ಕೊಡ್ತಾರೆ.
ಪೇಮೆಂಟ್ ಹೆಂಗದ್ರದ್ದು? ವಾರಕ್ಕೊಮ್ಮೆ. ಹಾಂ ಹಾಂ ಇಲ್ಲಿ ತನಕ ಏನು ಪೇಮೆಂಟ್ ನಿಂತಿರೋದು ಪಂತಿರೋದು ಏನು?
ಏನು ಕೇಳೋದಿಲ್ಲ, ಏನಿಲ್ಲ, ಕ್ಲೋಸ್ 10 ಗಾಡಿ ಆಗೋಣ ಕ್ಲೋಸ್ ಮಾಡಿಬಿಡ್ತಾರೆ.
10 ಗಂಟೆ ಆಗೋಣ ಕ್ಲೋಸು. ಓಕೆ, ಒಳ್ಳೇದಾಗಲಿ, ದುಡೀರಿ, ಇದೇ ಥರ ದುಡೀರಿ. ಮನೆಗೆ ಹೆಣ್ಮಕ್ಳು ಕೂಡ ದುಡಿತಾರ, ಅವ್ರು ಏನು ಕೆಲ್ಸಕ್ಕೆ ಹೋಗಿ ಗದ್ದೆ ಕಳೆವು, ಹಚ್ಚೋದು, ಹತ್ತಿ ಬಿಡಿಸೋದು ಎಲ್ಲ ಮಾಡ್ತಾರೆ.
ಹಾಂ ದುಡಿತಾರಪ್ಪ. ಇದೇ ಕಳೆ ತೆಗಿತಾರಪ್ಪ, ಗದ್ದೆ ಕಳೆ, ಹತ್ತಿ ಬಿಡಿಸೋದು ಎಲ್ಲ ಕಳೆ ಮಾಡ್ತಾರೆ.
ಒಟ್ಟು ದುಡಿಬೇಕು, ಕಷ್ಟ ಪಡ್ತೀರಿ ನೀವು. ಸುಮ್ಮನೆ ದುಡ್ಡಂತೂ ಬರಂಗಿಲ್ಲ.
ಕಷ್ಟಪಟ್ಟ ಸುಮ್ಮನೆ ಯಾವ್ದು ಆಗಲ್ಲ, ಕಷ್ಟಪಡ್ಲಾರ್ದು ಯಾವ್ದು ಬರಲ್ಲ ಬಿಡು.
ಹೌದು, ಯಾಕಂದ್ರೆ ಇದೇ ಗೊಬ್ಬರ ಉಗ್ಗೋದು ನಾನು 50 ರೂಪಾಯಿ ಕೂಲಿ ಇದ್ದಾಗ್ಲಿಂದ ಗೊಬ್ಬರ ಉಗ್ಗಿಸ್ತಾ ಇದ್ದೀನಿ ನಾನು.
ಹೌದಪ್ಪ ಹೌದು, ಕೂಲಿ ಆಗ್ಯದ.
ಇವತ್ತು 400 ರೂಪಾಯಿ ಕೂಲಿ, 50 ರೂಪಾಯಿ 400 ಅಂತಂದ್ರೆ ಎಷ್ಟು ಟೈಮ್ ಜಾಸ್ತಿ ಆಯಿತು.
ಇಲ್ಲಪ್ಪ, ನಾನು ಫಸ್ಟ್ ಉಗ್ಗೋ ಕಾಲಕ್ಕೆ 60 ರೂಪಾಯಿ ಆಯ್ತಪ್ಪ.
ಹಾಂ, ಫಸ್ಟಿಗೆ ನೀವು ಉಗ್ಗಕ್ಕೆ ನಾನು 40 ರೂಪಾಯಿ ಕೊಟ್ಟಿನಿ.
ಫಸ್ಟಿಗೆ ನಾನು ಉಗ್ಗೋ ಕಾಲ ಕೂಲಿ, ನಾನು ಫಸ್ಟ್ ಸ್ಟಾರ್ಟಿಂಗ್ ಕಲ್ತಾಗ 60 ರೂಪಾಯಿ.
ನಾನು 40 ರೂಪಾಯಿ ಒಂದು ದಿನ ಗೊಬ್ಬರ ಉಗ್ಗಕ್ಕಂದ್ರೆ 5 ಚೀಲ ಗೊಬ್ಬರ ಉಗ್ಗಕ್ಕೆ 40 ಕೊಟ್ಟೀನಿ.
ಹೌದಪ್ಪ. ಹಾಂ ಹಾಂ, ಉಗ್ಗಕ್ಕೆ ಅಷ್ಟೇ ಇತ್ತಪ್ಪ, 40 ರೂಪಾಯಿ ಆಯ್ತಪ್ಪ.
ಅದೇ 5 ಚೀಲ ಗೊಬ್ಬರ ಉಗ್ಗಕ್ಕೆ ಇವಾಗ 400 ಕೊಡ್ತಾ ಇದ್ದೀನಿ.
400 ಆಗ್ಯದಪ್ಪ.
ಸೊ ಏನಂತಂದ್ರೆ ಏರಿಕೆ ಅಂತ ಹೊಂಟೈತೆ ಕೂಲಿ ಖರ್ಚುನು ಜಾಸ್ತಿ ಆದ, ಕಿರಾಣಿ ಆಗಿರ್ಬೋದು, ಪ್ರತಿಯೊಂದು ಜಾಸ್ತಿ ಆಗ್ಯಾವ.
ಈಗೆಲ್ಲ ಏರಿಕೆ ಅಂತ. ಹೊಂಟದಲ್ಲಪ್ಪ, ಎಲ್ಲ ಖರ್ಚು ಜಾಸ್ತಿ ಆದಂಗೆಲ್ಲ ರೇಟ್ ಹಾಕೊಂತಲ್ಲ
ಈಗ ನಮ್ ಗೊಬ್ಬರ ರೇಟುನು ಜಾಸ್ತಿ ಆಗೈತಪ್ಪ.
ಜಾಸ್ತಿ ಆದ.
ಈಗ ಒಂದ್ ಚೀಲ 19 19 ಇವಾಗ ತಂದಿದ್ದೀನಲ್ಲ, ಸಾರಿ 19 19 ಅಲ್ಲ, 10 26.
10 20
10 26 ಎಷ್ಟು ಗೊತ್ತಾ ನಿನಗೆ? 1900 ರೂಪಾಯಿ ಹಾಕಿದ್ದಾರೆ.
ಅವಾಗ ಎಷ್ಟಿತ್ತ ಬೋಡ?
ಅವಾಗ ಎಷ್ಟು 1000 ರೂಪಾಯಿ ಒಳಗಿತ್ತು ಅಂಥದ್ದು ಡಬಲ್ ಆಯ್ತು.
1000 ರೂಪಾಯಿ ಒಳಗಿತ್ತಪ್ಪ. ಡಬಲ್ ಆಯ್ತಪ್ಪ, ಡಬಲ್. ಅದಕ್ಕೆ ರೇಟ್ ಜಾಸ್ತಿ ಆಯ್ತು,
ಅದಕ್ಕೆ ಇವೆಲ್ಲ ನಮ್ಮ ಖರ್ಚುನು ಜಾಸ್ತಿ, ನಿಮ್ಮ ಖರ್ಚುನು ಜಾಸ್ತಿ.
ಜಾಸ್ತಿ ಆಗ್ಯದ, ಜಾಸ್ತಿ ಆಗ್ಯದ.
ಆಕೆ ಒಳ್ಳೇದಾಗ್ಲಿ ಏನಪ್ಪ, ಎಲ್ಲ ಚಲೋತ್ನಾಗ ದುಡೀರಿ, ಎಲ್ಲ ರೈತರಿಗೂ ಒಳ್ಳೇದಾಗ್ಲಿ ಅಂತ ನಿಮ್ಮ ಕಡೆಯಿಂದ ರೈತರಿಗೆ ಏನನ್ನ ಹೇಳೋದಿದ್ರೆ ಹೇಳ್ರಿ.
ಆಯ್ತು ಆಯ್ತು. ರೈತರಿಗೆ ಇಷ್ಟೇ, ನಾವೆಲ್ಲ ಮಾಡ್ತಾರಪ್ಪ, ಕಾಳಜಿ ಮಾಡೋದೈತೆ ನಮ್ಮ ಪದ್ಧತಿ, ನಾವು ಮಾಡ್ತೀವಿ.
ಹಾ ಚಲೋ.
ಇಷ್ಟಲೇದಲ್ಲಪ್ಪ, ರೈತರಿದ್ರೆ ನಾವು, ರೈತರ್ಲಿಕ್ಕೆ ನಾವ್ ಎಲ್ಲಿರ್ತೇವೆ?
ಹಾ ಅದು ಅದು ಬೇಕು, ಅದು
ಅವ್ರು ಅನ್ನ ಹಾಕೋರು ನಮ್ಗೆ, ಅವ್ರಿಗೆ ಬೆನ್ನೆಲುಬಾಗಿ ಸಪೋರ್ಟ್ ನಿಂದಿರ್ತೀವಿ ನಾವು ಅಷ್ಟೇ.
ಒಳ್ಳೇದು.
ಯಾವ ಟೈಮ್ ಕರೆದ್ರೆ ಮಳೆ ಬಂದ್ರೆ ಹೋಗಿ ಹಾಕ್ತೀವಿ, ಮಳೆ ಬರ್ಲಿಕ್ಕೆ ಹೋಗಿ ಇಂಥದಪ್ಪ ಅಂದ್ರೆ ಮಾಡಿ ಬರ್ಬೇಕು, ನಮ್ಮ ಕರ್ತವ್ಯ ಐತೆ, ಮಾಡ್ಬೇಕು ನಾವು ಅಷ್ಟೇ.
ಹ್ಮ್ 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 ಒಳ್ಳೇದಾಗ್ಲಿ ಎಲ್ಲ. ಒಳ್ಳೆ ಚಲೋತ್ನಾಗ ಹೇಳಿದ ಆಶೀರ್ವಾದ ಮಾಡಿದಂಗಾಯ್ತು ರೈತರಿಗೆಲ್ಲ.
ಆಯ್ತು,
ಏನಪ್ಪ, ಇದೇ ರೀತಿ ಮುಂದುವರ್ಸು, ಎಲ್ಲ ಒಳ್ಳೇದಾಗ್ಲಿ ನಿಮ್ಮೆಲ್ಲರಿಗೆ. ಹಾ, ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಈ ನಮ್ಮ ಜಮೀನಿಗೆ ಕೆಲಸ ಮಾಡಕ್ ಬಂದಿರತಕ್ಕಂತ ಇವ್ರ ಹತ್ರ ಕೂಡ ನಾನು ಮಾತಾಡಿಸ್ದೆ. ಅವ್ರ ಅನಿಸಿಕೆಯನ್ನು ಕೂಡ ಹೇಳಿದ್ರು. ಈ boom zenica ಅನ್ನೋದು ಒಂದ್ ಸ್ವಲ್ಪ ಕೆಲಸ ಮಾಡಿದೆ ಅಂತ ಹೇಳಿದ್ರು. ಯಾಕಂತಂದ್ರೆ ಈ ಮಡಿ ಯೂಸ್ ಮಾಡಿರೋದು, ಆ ಮಡಿ ಯೂಸ್ ಮಾಡದೇ ಇರೋದು boom zenica ಅನ್ನೋದನ್ನ, ಅದರಲ್ಲಿ ಒಂದ್ ಸ್ವಲ್ಪ ಮರಿಗಳ ಸಂಖ್ಯೆ ಕಡಿಮೆ ಇದೆ, ಇದರಲ್ಲಿ ಮರಿಗಳು ಜಾಸ್ತಿ ಹಾಕಿದೆ ಅಂತ ಹೇಳ್ತಿದ್ದಾರೆ. ಬೆಳೆನೂ ಒಂದ್ ಸ್ವಲ್ಪ ತುಂಬಾ ಆಗಿದೆ ಅಂತ ಕಣ್ಣಿಗೂ ಕಾಣಿಸುತ್ತೆ. ಯಾಕಂದ್ರೆ ಸಾಲಿಂದ ಸಾಲು ಕಲ್ತೋಗಿದಾವೆ. ಸೊ ಅದು ಅವರು ಗೊಬ್ಬರ ಉಗ್ಗಿದವ್ರ ಅನುಭವ ಕೂಡ ಹೇಳ್ಕೊಂಡ್ರು. ಸೊ ಪರವಾಗಿಲ್ಲ ಅಂತ ಹೇಳಿಕ್ಕೆ ಬಯಸ್ತೀನಿ. ಬಟ್ ಒಂದ್ ಸಾರಿ ಅಲ್ಲ, ಎರಡು ಸಾರಿ ಯೂಸ್ ಮಾಡಿದ್ರೆ ಇನ್ನೂ ಬೆಟರ್ ರಿಸಲ್ಟ್ ಬರ್ಬೋದು ಅಂತ ಹೇಳಿದಾರೆ ಅವರು. ಬಟ್ ಎರಡನೇ ಸಾರಿ ನಾನು ಪ್ರಯತ್ನ ಮಾಡಿಲ್ಲ. ಇದನ್ನ ಏನಂತಂದ್ರೆ ಸಪರೇಟ್ ಆಗಿ ಉಗ್ಗಿ ನೋಡ್ಬೋದು ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಮುಂದಿನ ಬೆಳೆಗೆ ನಾನು ಅದನ್ನು ಕೂಡ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ಗೊಬ್ಬರದಲ್ಲಿ ಮಿಕ್ಸ್ ಮಾಡಿ ಉಗ್ಗಿರೋದ್ರಿಂದ ಗೊಬ್ಬರ ಯಾವುದು ಕೆಲಸ ಮಾಡಿದ್ಯೋ ಅಥವಾ boom zenica ಕೆಲಸ ಮಾಡಿದ್ಯೋ ಅಂತ ಗೊತ್ತಾಗಲ್ಲ. ಓವರ್ ಆಲ್ ನೋಡೋದಾಯ್ತು ಅಂತಂದ್ರೆ ಆ ಮಡಿ ಬಿಟ್ಟು ಉಗ್ಗಿರೋದ್ರಿಂದ ಆ ಮಡಿಗೆ ಒಂದ್ ಸ್ವಲ್ಪ ಬ್ರಾಂಚಸ್ ಕಡಿಮೆ ಬಂದಿದೆ ಅಂತಾನು ಹೇಳ್ಬೋದು. ಯಾಕಂದ್ರೆ ನನ್ನ ಅನಿಸಿಕೆ ಅಲ್ಲ, ಅವರು ಗೊಬ್ಬರ ಉಗ್ಗಿದವ್ರ ಅನಿಸಿಕೆ ಕೂಡ ಅದಾಗಿತ್ತು ಅಂತ ಹೇಳಿಕೆ ಬಯಸ್ತೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ತರ ಇತ್ತು ನಮ್ಮ ಒಂದು ವಿಡಿಯೋದಲ್ಲಿ. ಈಗ ಗೊಬ್ಬರ ಉಗ್ಗಿರೋಂಥವ್ರು ಕೂಡ ಮಾತಾಡಿದ್ರು, ಅವ್ರ ಅನಿಸಿಕೆ ತಿಳಿಸಿದ್ರು, ತುಂಬಾ ಒಳ್ಳೆಯ ವಿಚಾರನ ಕೂಡ ಹಂಚ್ಕೊಂಡ್ರು. ರೈತ ಇದ್ರೇನೆ ನಾವು, ಅವರೇ ನಮ್ಗೆ ಅನ್ನ ಹಾಕೋರು ಅಂತ ಹೇಳಿದ್ರು. ತುಂಬಾ ಒಳ್ಳೇದಾಗ್ಲಿ. ಏನಪ್ಪಾ ಅಂತಂದ್ರೆ ಅವರು ಕೂಡ ಕಷ್ಟ ಪಡ್ತಾರೆ, ಇಲ್ಲ ಅಂತಂದಿಲ್ಲ, ಕಷ್ಟಪಟ್ಟಂಗೆ ದುಡ್ಡಿರುತ್ತೆ. ಸೊ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ನೀವು ನೋಡಿದ್ರಲ್ಲ, ಮೂರನೇ ತುಳಸಿಗೆ ಮೂರನೇ ಭತ್ತ, ಮೂರನೇ ಸಾರಿ ಸ್ನೇಹಿತರೆ, ಇದಾಗಿತ್ತು ತುಳಸಿ ಭತ್ತಕ್ಕೆ ಮೂರನೇ ಗೊಬ್ಬರ ಕೊಟ್ಟಿರೋಂಥ ವಿಡಿಯೋ ಇದಾಗಿತ್ತು. ಹಾಗೂ boom zenica ಅನ್ನೋ ಪ್ರಾಡಕ್ಟ್ನ ರಿಸಲ್ಟ್ ಕೂಡ ಇದರಲ್ಲಿ ತೋರ್ಸ್ಲಿಕ್ಕೆ ಬಯಸಿದ್ದೆ ನಾನು. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರ ಇಟ್ಕೊಂಡು ನಿಮ್ಮ ಮುಂದೆ ಬರ್ತೀನಿ ಅಂತ ಮಾತು ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನನ್ನ ಚಾನಲ್ನ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ರೈತ.